ಹಲೋ, ಇವತ್ತಿನ ವಿಷಯ ಏನಪ್ಪ ಅಂತ ತಮ್ನೆಲಲ್ಲಿ ಹಾಕಿರೋ ಥರ ದೀಪಾವಳಿ. ವರ್ಷದಲ್ಲಿ ಅನೇಕ ಅಮಾವಾಸ್ಯೆಗಳು ಬರುತ್ತೆ, ಬರಲ್ಲ ಅಂತ ಅಲ್ಲ. ಆದರೆ ದೀಪಾವಳಿಯ ಅಮಾವಾಸ್ಯೆ ಸ್ವಲ್ಪ ಹೆಚ್ಚು ಪ್ರಾಮುಖ್ಯತೆ ಇದೆ ಅಂತ ಹೇಳಿದರೆ ತಪ್ಪಲ್ಲ. ಯಾಕಪ್ಪ ಅಂತ ಅಂದರೆ, ದೀಪಾವಳಿ ಅಂತ ಅಂದ್ರೇ ಅದು ಬೆಳಕಿನ ಹಬ್ಬ. ಬೆಳಕಿನ ಹಬ್ಬ ಯಾರು ಇಷ್ಟ ಇರಲ್ಲ? ಅನೇಕ ಜನ ತುಂಬಾ ಅವರವರ ಕ್ಯಾಸ್ಟಲ್ಲಿ ಯಾವ್ಯಾವ ಥರ ಇರುತ್ತೋ ಆ ಥರ ಅಷ್ಟೇ ಹಬ್ಬಗಳು ಒಂದೋ ಎರಡೋ ದಿನ ಇರುತ್ತೆ. ಆದರೆ ಈ ದೀಪಾವಳಿ ಮಾತ್ರ ಹಬ್ಬಬ್ಬ ಅಂದರೂ ಒಂದು ವಾರ ಇರುತ್ತೆ ಕಣ್ರಿ. ದೀಪಾವಳಿ ವಾರ ತುಂಬ ದೊಡ್ಡ ಹಬ್ಬ ಅಂತಲೇ ಕರೀತಾರೆ ಇದನ್ನು. ಹೀಗಿದ್ದಾಗ ಈ ದೀಪಾವಳಿ ಹಬ್ಬದ ಆಸುಪಾಸಿನಲ್ಲಿ ಅನೇಕ ದಿನಗಳನ್ನು ದೀಪಾವಳಿ ಅಮಾವಾಸ್ಯೆ ಅನ್ನೋದು ಒಂದು. ಬಲಿಪಾಡ್ಯಮಿ ಹೀಗೆ ಪಟಾಕಿ ಹೊಡೆಯೋದು, ಪಟಾಕಿ ಸಿಡಿಸೋದು ಅಂದ್ರೇ ತುಂಬಾ ಇಷ್ಟ. ತುಂಬ ಖರ್ಚು ಮಾಡಿ ಪಟಾಕಿಗಳನ್ನ ತಂದು ಗ್ರ್ಯಾಂಡಾಗಿ ದೀಪಾವಳಿಯನ್ನು ಆಚರಣೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗಳನ್ನು ಭಾರತದಲ್ಲಿ ಅನೇಕ ಹಬ್ಬ, ಹುಣ್ಣಿಮೆಗೂ ಒಂದು ಹಬ್ಬ. ಹಿಂದೂ ಸಂಪ್ರದಾಯವೇ ಹಾಗೆ ಇರೋದು. ಹಾಗಿದ್ದಾಗ ಒಂದು ತಿಂಗಳಿಗೆ ಒಂದು ಅಮಾವಾಸ್ಯೆ ಹಾಗೂ ಒಂದು ಹುಣ್ಣಿಮೆ ಬರೋದು ಮಾಮೂಲಿ. ಅಮಾವಾಸ್ಯೆಯ ಬಗ್ಗೆ ಮಾತಾಡ್ತಿರೋದ್ರಿಂದ ಭೂಮಿ ಹಾಗೂ ಸೂರ್ಯನ ಮಧ್ಯೆ ಚಂದ್ರ ಬಂದಾಗ ಆಸೆ ಸೃಷ್ಟಿಯಾಗತ್ತೆ. ಈ ಪ್ರತಿದಿನಕ್ಕಿಂತನೂ ಚಂದ್ರ ಅನ್ನೋನು ಸ್ವಲ್ಪ ಬ್ರೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಹೀಗಿದ್ದಾಗ ಈ ಅಮಾವಾಸ್ಯೆ ಟೈಮಿನಲ್ಲಿ ನಾನು ತಮ್ನೇಲಲ್ಲಿ ಏನು ಹಾಕಿದ್ದೀನಿ, ಮಕ್ಕಳ ಜಾಗೃತಿ ಹೆಚ್ಚಾಗಿ ಇರಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳ್ತಾ ಇರೋದು. ಮಕ್ಕಳು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ. ಫಸ್ಟ್ ಒನ್, ಅವರ ಮನಸ್ಸು ಬಲ್ತಿರೋದಿಲ್ಲ, ಎಳೆಯ ಮನಸ್ಸು, ಮನಸ್ಸಿನ ಏಕಾಗ್ರತೆ ಗೊತ್ತಿಲ್ಲ. ಹೀಗಿದ್ದಾಗ ಅಂತಹ ಮಕ್ಕಳ ಮೇಲೆ ನಕಾರಾತ್ಮಕ ದೃಷ್ಟಿಗಳ ಪ್ರಭಾವ ಹೆಚ್ಚಾಗಿರುತ್ತೆ ಈ ಟೈಮಿನಲ್ಲಿ. ನಕಾರಾತ್ಮಕ ದೃಷ್ಟಿಗಳು ಅಂತ ಅಂದರೆ ಏನು ಅನ್ನೋದಾದರೆ, ಅನೇಕ ಜನಗಳು ತಮ್ಮ ಕಾರ್ಯಸಿದ್ಧಿಗಾಗಿ ಮಾಟ ಮಂತ್ರ ವಾಮಾಚಾರಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವುಗಳ ಪ್ರಯೋಗವನ್ನು ರಾತ್ರಿಯ ಸಮಯದಲ್ಲಿ ಜಾಸ್ತಿ ಮಾಡ್ತಾರೆ. ಕೆಲವು ಆಗೋದಿಲ್ಲ, ಅವರ ಏಳಿಗೆಯನ್ನು ಸಹಿಸಲಿಕ್ಕಾಗೋದಿಲ್ಲ, ಅವರನ್ನು ಬೇರೆ ಥರದಲ್ಲಿ ಕುಂಠಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರ ಏಳಿಗೆಯನ್ನು ನಮಗೆ ಕಂಡು ಇರೋದಕ್ಕೆ ಆಗ್ತಾ ಇಲ್ಲ ಅನ್ನುವರು ಹೀಗೆ ಮಾಂತ್ರಿಕರ ಬಳಿ ಹೋಗಿ ಅವರದ್ದೇ ಒಂದು ರೀತಿಯ ಪೂಜೆ ಪುನಸ್ಕಾರಗಳಿಂದ ಅವರಿಗೆ ಆಗದವರ ಏಳಿಗೆ ಗೆದ್ದಲು ಸಹ. ಹೀಗಿಂತಹ ಟೈಮ್ ಏನಿದೆ ಅದು ಮಕ್ಕಳ ಮೇಲೆ ತುಂಬಾ ಪರಿಣಾಮವನ್ನು ಬೀರುತ್ತೆ. ಅಮಾವಾಸ್ಯೆಗಳಲ್ಲಿ 8 ಅಮಾವಾಸ್ಯೆಗಳನ್ನು ಭಾರತದಲ್ಲಿ ತುಂಬಾ ಪ್ರಮುಖವಾದ ಅದರಲ್ಲಿ ಒಂದಾಗಿದೆ. ಹೀಗಿದ್ದಾಗ ಇಂತಹ ಸಮಯದಲ್ಲಿ ನಾವು ನಮ್ಮ ಮಕ್ಕಳನ್ನು, ಚಿಕ್ಕ ಮಕ್ಕಳನ್ನು ಬಿರು ಬೇಸಿಗೆ ಬಿಸಿಲು ತುಂಬಾ ಇರತ್ತೆ ಸಮಯದ ಅಂತಹ ಉರಿ ಬಿಸಿಲಿನಲ್ಲಿ ಆತ್ಮಗಳ ಸಂಚಾರ ಆಗಿರಬಹುದು, ದೆವ್ವಭೂತಗಳ ಸಂಚಾರ, ತೃಪ್ತ ಆತ್ಮಗಳ ಸ್ವಲ್ಪ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲದೆ ರಾತ್ರಿಯ ಸಮಯ ಕತ್ತಲು ಅಂದ್ರೇ ಭಯ. ಅಂತಹ ಕತ್ತಲಿನ ಟೈಮ್ನಲ್ಲಿ ನಮ್ಮ ಮಕ್ಕಳ ಜಾಗೃತಿಯನ್ನು ನಾವು ಮಾಡಲೇಬೇಕಾಗಿರುತ್ತೆ.
ಶಕ್ತಿ ಅನ್ನುವಂತಹ ಪ್ಲೇಸಸ್ಗಳು ಇದ್ದೇ ಇರ್ತವೆ. ಊರು ಅಂದಮೇಲೆ ಅಂತಹ ಒಂದು ಪ್ಲೇಸಸ್ಗಳು ಇದ್ದೇ ಇರ್ತವೆ, ಜಾಗಗಳು. ಅಂತಹ ಒಂದು ನೆಗೆಟಿವ್ ಎನರ್ಜಿ ಪ್ಲೇಸ್ಗಳಿಗಾಗಲಿ ರಾತ್ರಿ ಸಮಯದಲ್ಲಿ ಮಕ್ಕಳನ್ನು ಕಳಿಸ್ಲಿಕ್ಕೆ ಖಂಡಿತ ಹೋಗಬೇಡಿ. ಅಲ್ಲಿಗೆ ಅಂತಲೇ ಅಲ್ಲ, ಬರೀ ದಾರಿಗಳಲ್ಲಿ ಹೋದರೆ ಸಾಕು, ಸ್ವಲ್ಪ ದೂರ ಹೋದರೆ ಕಾಣೋದ್ರಿಂದ ಅವು ಬೇಗನೆ ಆಕರ್ಷಣೆಗೆ ಒಳಗಾಗ್ತವೆ ಆತ್ಮಗಳು. ಹಾಗಾಗಿ ಅಂಥ ದೃಷ್ಟಿ ಇದ್ದಾಗ ತುಂಬಾ ಅಳುವುದು, ಕಿರುಚೋದು ಮಕ್ಕಳು, ಹಾಗೆಯೇ ಸಿಡಿ ಸಿಡಿ ಮಾಡೋದು, ರಗಳೆ ಮಾಡೋದು, ಇವೆಲ್ಲ ಸಾಮಾನ್ಯವಾಗಿ ಇರುವಂತಹ ಲಕ್ಷಣಗಳು. ಅವರ ಮನಸ್ಸಿನ ಮೇಲೆ ಆ ಥರದ ಒಂದು ಪ್ರಭಾವಗಳನ್ನು ಆ ಆತ್ಮಗಳು ಬೀರ್ತವೆ ಅಥವಾ ಆ ದೃಷ್ಟಿ ಬೀರುತ್ತೆ ಅನ್ನೋದು ಆಗಿರುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳ ಆರೋಗ್ಯದ ಮೇಲೆ ಮಬ್ಬಾಗಿರಬಹುದು, ಮಕ್ಕಳು ತುಂಬಾ ಮಬ್ಬಾಗಿ ಒಂಥರ ಅಂತಹೂ ಆಗಿರಬಹುದು. ಹಿಂಗೆ ಬಣ್ಣ ನೋಡಿ ಆತ್ಮಗಳ ಪ್ರಭಾವ ಹೆಚ್ಚಾದರೆ ಮಕ್ಕಳ ಮೈ ಬಣ್ಣ ತಕ್ಷಣವೇ ಕಡಿಮೆ ಆಗುತ್ತೆ. ಅಂದರೆ ಸ್ವಲ್ಪ ಬಿಳುಪಾಗಿ ಸ್ವಲ್ಪ ಚೆನ್ನಾಗಿದ್ವು ಮಕ್ಕಳು ಅಂತ ಅಂದರೆ ಬೇಗನೆ ಅವು ಬತ್ತಿ ಹೋಗ್ತವೆ, ಆಗ್ತವೆ, ಕಪ್ಪಾಗ್ತವೆ ಮಕ್ಕಳು. ಹಾಗಾಗಿ ಅವುಗಳ ಪ್ರಭಾವದಿಂದ ಆದಷ್ಟು ಮಕ್ಕಳನ್ನು ರಕ್ಷಿಸಿ ಅಂದರೆ ಹುಣ್ಣಿಮೆ ಅಮಾವಾಸ್ಯೆಗಳು. ಇದು ನೈಸರ್ಗಿಕವಾದಂತಹ ಪ್ರಕ್ರಿಯೆ ಆಗಿರಬಹುದು. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಅಂತಹ ಸೂರ್ಯ ಹಾಗೂ ಪ್ರಕೃತಿ, ಚಂದ್ರ ಇಂಥವೆಲ್ಲ ಅವುಗಳಲ್ಲಿರುವ ಶಕ್ತಿ. ಹಾಗಾಗಿ ದೇವರಿದ್ದಾನೆ ಅಂತ ನಂಬುವವರು ಎಷ್ಟು ಜನ ಇದ್ದಾರೋ ಹಾಗೆಯೇ ದೆವ್ವಗಳು ಇದ್ದಾವೆ, ಆತ್ಮಗಳು ಇದ್ದಾವೆ ಅನ್ನೋದು ನಂಬಲೇಬೇಕಾದಂತಹ ವಿಷಯ ಆಗಿರುತ್ತೆ. ಹೀಗಿದ್ದಾಗ ಇಂತಹ ಅಮಾವಾಸ್ಯೆಗಳಲ್ಲಿ ಹಾಗೆ ದೀಪಾವಳಿ ಅಮಾವಾಸ್ಯೆಯನ್ನು ಬೂರೆ ಅಮಾವಾಸ್ಯೆ ಅಂತ ಹೇಳಿಯೇ ಅದು ಪ್ರಖ್ಯಾತಿಯಾಗಿರುವಂಥದ್ದು. ಅಂದರೆ ಸ್ವಲ್ಪ ದೊಡ್ಡ ತುಂಬಾ ಹುಷಾರಾಗಿ ಇರಬೇಕಾಗತ್ತೆ. ಅದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಇತ್ತೀಚೆಗೆ ಪಿತೃಪಕ್ಷವನ್ನು ಆಚರಣೆಯನ್ನು ಮಾಡ್ತವೆ, ಹೌದಾ? ಆ ಪಿತೃಪಕ್ಷದ ಆಚರಣೆ ಈ ಅಮಾವಾಸ್ಯೆಗೆ ಕೊನೆಯಾಗತ್ತೆ, ಎಂಡಾಗತ್ತೆ, ಅದು ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ಅನೇಕ ಜನರು ಒಂದು ತಿಂಗಳ ಹಿಂದೆ ಪಿತೃಪಕ್ಷ ಇರುತ್ತಲ್ಲ, ಆಗ ಮಾಡದೇ ಇದ್ದವರು ಈ ಅಮಾವಾಸ್ಯೆಗೆ ಕೊನೆ ಮಾಡಿ ಅಮಾವಾಸ್ಯೆಯಲ್ಲಿ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ.
ಹೀಗಿದ್ದಾಗ ಈ ಪಿತೃಗಳು ಬಂದು ಹೋಗಿ ಮಾಡೋದ್ರಿಂದ ಆತ್ಮಗಳ ಸಂಚಾರ ಆಗಿರಬಹುದು. ಪಿತೃಗಳು ಅಂತ ಅಂದರೆ ಅನೇಕ ಜನರು ಮುಕ್ತಿ ಇಲ್ಲದೆ ಇರುವಂತಹ ಆತ್ಮಗಳಾಗಿರಬಹುದು ಅಥವಾ ಅತೃಪ್ತ ಆತ್ಮಗಳಾಗಿರಬಹುದು. ಅವುಗಳ ಸಂಚಾರ ಇರುವುದರಿಂದ ಅಮಾವಾಸ್ಯೆಗೆ ಎಂಡಾಗೋದ್ರಿಂದ ಪಿತೃಗಳ ಪಕ್ಷವನ್ನು ಅವರು ನಡೆಸ್ತಾರೆ. ಕೆಲವೊಬ್ಬರು ಮಾಡದೇ ಇದ್ದವರು ಅಂತಹ ಟೈಮ್ನಲ್ಲಿ ಅವುಗಳ ಸಂಚಾರ ಅಧಿಕವಾಗಿರುತ್ತೆ. ಹಾಗಾಗಿ ನಾವೇನು ಮಾಡಬೇಕಾಗತ್ತಿರೋದು ಅದು ನಮ್ಮ ರಕ್ಷಣೆಗೆ ಬಿಟ್ಟದ್ದು. ಅಷ್ಟೇ ಅಲ್ಲದೆ ಹೀಗೆ ದೃಷ್ಟಿ ತೆಗೆಯುವ ರೀತಿಯಾಗಿ ನೋಡಿ. ಮತ್ತೊಂದು ವಿಷಯ ಏನು ಹೇಳಬೇಕು ಅಂದರೆ, ಯಾಕಾಗತ್ತೆ ಅಂತ ಅಂದರೆ, ನೈಸರ್ಗಿಕವಾದರೂ ಸಹ ಅವು ಮನುಷ್ಯನ ಮನಸ್ಸಿನ ಮೇಲೆ ಹಾಗೂ ಮನಸ್ಸಿಗೆ ಗೊಂದಲವನ್ನು ಸೃಷ್ಟಿ ಮಾಡುವುದರಿಂದ ಅಪಘಾತಗಳು ಸಂಭವಿಸಬಹುದು. ಅದರಿಂದನೇ ಅಂತ ಅಲ್ಲ, ಹೆಚ್ಚಾಗಿ ಸಾಮಾನ್ಯವಾಗಿ ಅಮಾವಾಸ್ಯೆಯ ಟೈಮಲ್ಲಿ ಅನೇಕ ಇರ್ತವೆ. ಹಾಗಾಗಿನೇ ಹಿರಿಯರು ಅಮಾವಾಸ್ಯೆ ನಿಮ್ಮಕ್ಕೆ ಹಾಕಿ ಕಟ್ಟಿ ನಾವು ಓಡಿಸುವಂತಹ ಚಲಾಯಿಸುವಂತಹ ವಾಹನಗಳು ವೆಹಿಕಲ್ ಕಟ್ತಾರೆ. ಅವು ವಾಹನಗಳನ್ನು ನಿಯಂತ್ರಿಸಲಿ, ವಾಹನಗಳಿಗೆ ಅಡ್ಡವಾಗುವಂತಹ ಆತ್ಮಗಳನ್ನು ಅವು ತಡೆಯಲಿ ಅಂತ ಅಂದು ಹಿರಿಯರು ಮಾಡಿರುವಂತಹ ಯಾವುದೇ ಒಂದು ಪದ್ಧತಿಯು ಅದು ಅಮಾವಾಸ್ಯೆಯಲ್ಲಿ ಅವರ ವೆಹಿಕಲ್ಗಳನ್ನು ಅವರನ್ನು ರಕ್ಷಣೆ ಮಾಡಿಕೊಡ್ಲಿಕ್ಕೆ ಒಂದು ಉಪಾಯ ಮಾರ್ಗ ಆಗೈತಿ. ಅಷ್ಟೇ ಅಲ್ಲದೆ ಅನೇಕ ರೀತಿಗಳಲ್ಲಿ ದೃಷ್ಟಿಯನ್ನು ನಿವಾರಿಸುತ್ತಾರೆ. ಆತ್ಮಗಳ ದೃಷ್ಟಿ ಅಂತ ಅಲ್ಲ, ಮನುಷ್ಯನ ಕಣ್ಣು ಸಹ ತುಂಬಾ ಕೆಟ್ಟದ್ದು. ಮನುಷ್ಯನ ದೃಷ್ಟಿಯು ಸಹ ಕಲ್ಲನ್ನೇ ಒಡೆದು ಚೂರು ಮಾಡುವಂತಹ ಶಕ್ತಿ ಇರುವಂಥದ್ದು ಅಂತ ಹೇಳ್ತಾರೆ ಆಡು ಮಾತಿನಲ್ಲಿ. ಹಾಗಿದ್ದಾಗ ಅನೇಕ ಜನ ಅವರು ಚೆನ್ನಾಗಿರೋದು, ಅವರ ಶ್ರೀಮಂತ ಆಗಿರ್ಬೋದು, ಅವರ ಪ್ರೀತಿ, ಅವರ ಕಾಳಜಿ ಅಂತಹದ್ರ ಮೇಲೆ ಕಣ್ಣು ಬಿದ್ದಾಗ ಅವುಗಳಲ್ಲಿ ವ್ಯತ್ಯಾಸ ಆಗೋದು ಸಾಮಾನ್ಯ. ವ್ಯತ್ಯಾಸ ಅಂದರೆ ಹೇಗೆ? ಅವರ ಸಂಸಾರದಲ್ಲಿ ಒಡಕಾಗಿರಬಹುದು, ಆರ್ಥಿಕವಾಗಿ ಲಾಸ್ ಅನುಭವಿಸ್ಬೋದು ದೃಷ್ಟಿ ಆದಾಗ. ಅಷ್ಟೇ ಅಲ್ಲದೆ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹೀಗೆಯೇ ಅನೇಕ ರೀತಿಯ ಒಂದು ತೊಂದರೆಗಳು ದೃಷ್ಟಿಗೆ ಆಗತ್ತೆ. ಓಕಳಿ ಮಾಡುವಂಥದ್ದು, ಕೆಂಪು ಓಕಳಿ, ಹಾಗೆಯೇ ವೀಳ್ಯದೆಲೆಯನ್ನು 3 ಹೋಲ್ಗಳನ್ನಾಗಿ ಮಾಡಿ ಸುಳಿಯುವಂಥದ್ದು, ಇವೆಲ್ಲ ದೃಷ್ಟಿ ನಿವಾರಣೆಗೆ ಅನೇಕ ರೀತಿಯಾಗಿ ಇದ್ದಾವೆ. ಅಷ್ಟೇ ಅಲ್ಲದೆ ಇಂತಹ ಅಮಾವಾಸ್ಯೆ ಟೈಮ್ಗಳಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಆ ಟೈಮ್ನಲ್ಲಿ ದೈವ ಶಕ್ತಿಗಳು ಅಂದರೆ ದೇವರ ಶಕ್ತಿ ಕುಂದು ಹೋಗಿರುತ್ತೆ, ಸ್ವಲ್ಪ ಕಮ್ಮಿ ಆಗಿರುತ್ತೆ. ಹಾಗಾಗಿಯೇ ಇಂತಹ ದುಷ್ಟಶಕ್ತಿಗಳ ಆರಾಧನೆಯನ್ನು ಮಾಡುವಂತಹ ಜನರು ಅವರುಗಳ ಒಂದು ಕಾರ್ಯಸಿದ್ಧಿಗಾಗಿ ಅಲ್ಲಿ ನಡೆಸ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಟ ಮಂತ್ರ ಶಕ್ತಿ ಕಮ್ಮಿ ಆಗುತ್ತೆ ಅನ್ನೋದು ವಾಡಿಕೆ. ತಿಂಗಳಲ್ಲಿ ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ. ಹಾಗಾಗಿಯೇ ಚಂದ್ರ ದಿನ. ಇದಕ್ಕೆ ಒಂದು ಪೌರಾಣಿಕ ಕಥೆಯನ್ನು ಹೇಳಬೇಕು ಅಂತ ಅಂದರೆ, ಚಂದ್ರ ಪ್ರಜಾಪತಿಯ ಹೆಣ್ಣು ಮಕ್ಕಳನ್ನು ಮದುವೆ ಆಗ್ತಾನೆ. 12 ಜನ ಹೆಣ್ಣು ಮಕ್ಕಳು ಏನು ಮದುವೆ ಆಗ್ತಾನೆ. ಅದರಲ್ಲಿ ಒಬ್ಬಳನ್ನು ತುಂಬಾ ಪ್ರೀತಿಸ್ತಾನೆ ಚಂದ್ರ. ಹಾಗಾಗಿ ಇನ್ನು ಉಳಿದಂತಹ ಅವರ ಸಹೋದರಿಯರಿಗೆ ಇದು ಕೋಪಕ್ಕೆ ಕಾರಣ ಆಗ್ತಾರೆ. ಹೊಟ್ಟೆಕಿಚ್ಚು ಬರುತ್ತೆ, ನಮಗಿಂತ ಅವಳನ್ನು ಮಾತ್ರ ಚಂದ್ರ ಜಾಸ್ತಿ ಪ್ರೀತಿ ಮಾಡ್ತಾನೆ ಅಂತೇಳಿ. ಹಾಗಾಗಿ ಅವರು ಹೋಗಿ ತನ್ನ ತಂದೆ ಪ್ರಜಾಪತಿಗೆ ಇದನ್ನು ಹೇಳಿ ಅವನಿಗೆ ವಿಷಯವನ್ನು ಮುಟ್ಟಿಸ್ತಾರೆ. ಹೀಗೆ ನಮಗೆ ಅನ್ಯಾಯ ಆಗ್ತಾ ಇದೆ, ಅವರು ಎಲ್ಲರನ್ನೂ ಸಮಾನವಾಗಿ ಪ್ರಜಾಪತಿ ಹತ್ರ ಹೇಳ್ತಾರೆ ಚಂದ್ರನ ಹೆಂಡತಿಯರು, ನಮ್ಮನ್ನೆಲ್ಲರನ್ನೂ ಸಮಾನವಾಗಿ ನೋಡ್ತಾ ಇಲ್ಲ ಅಪ್ಪ, ಚಂದ್ರ ಈ ಥರ ಮಾಡ್ತಾ ಇದ್ದಾನೆ ಅಂತ ಹೇಳಿದ ಮೇಲೆ ಪ್ರಜಾಪತಿ ಇದ್ದವನು ಚಂದ್ರನ ಹತ್ರ ಬಂದು ಅವನಿಗೆ ಶಾಪವನ್ನು ಕೊಡ್ತಾನೆ. ನಿನ್ನ ಸೌಂದರ್ಯವೆಲ್ಲ, ನಿನ್ನ ತೇಜಸ್ಸು, ನಿನ್ನ ಸೌಂದರ್ಯ ಪೂರ್ತಿಯಾಗಿ ನಾಶವಾಗಲಿ ಅಂತ ಅಂದು ಪ್ರಜಾಪತಿ ಚಂದ್ರನಿಗೆ ಶಾಪವನ್ನು ನೀಡ್ತಾನೆ. ಆ ಟೈಮ್ನಲ್ಲಿ ಚಂದ್ರನು ಈ ಶಾಪನ ತಗೊಂಡಾದ್ಮೇಲೆ ಶಿವನನ್ನು ಕುರಿತು ಆರಾಧನೆ ಮಾಡಿ, ಧ್ಯಾನಗಳನ್ನು ಮಾಡಿ.
ಶಿವನನ್ನು ಒಲಿಸ್ಕೊಂಡು ಅವನ ಹತ್ರ ಬೇಡ್ತಾನೆ, ನನಗೆ ಹೀಗೆ ಮಾವನವರಾದ ಪ್ರಜಾಪತಿಯವರು ನನಗೆ ಶಾಪವನ್ನು ನೀಡಿದ್ದಾರೆ, ಇದರಿಂದ ಹೇಗಾದರೂ ನನ್ನ ಮುಕ್ತಿಗೊಳಿಸಿ ಅಂತ ಹೇಳಿ. ಆ ಟೈಮ್ನಲ್ಲಿ ಶಾಪವನ್ನು ಪೂರ್ತಿಯಾಗಿ ನನ್ನ ಕೈಯಿಂದ ಹಾಕಲಿಕ್ಕೆ ಆಗೋದಿಲ್ಲ, ಆದರೆ 2 ಬಾರಿ ನೀನು ನಿನ್ನ ತೇಜಸ್ಸನ್ನು ಮರಳಿ ಪಡೆದುಕೋ ಅಂತ ಅಂದು ಒಂದು ಮಾತನ್ನು ಕೊಡ್ತಾನೆ. ತಿಂಗಳಲ್ಲಿ ನಿನಗೆ 2 ಸಲ ನಿನ್ನ ತೇಜಸ್ಸು, ನಿನ್ನ ಸೌಂದರ್ಯ ಮರಳಿ ಹಾಗಾಗಿನೇ ಹುಣ್ಣಿಮೆ ಅಮಾವಾಸ್ಯೆ ಸಂಭವ ಟೈಮ್. ಇದು ಒಂದು ಪೌರಾಣಿಕ ಕಥೆಯ ರೂಪದಲ್ಲಿ ಸಿಗುವಂತಹದ್ದು. ಅದನ್ನು ಬಿಟ್ಟರೆ ನೈಸರ್ಗಿಕವಾಗಿ ಹೇಳಬೇಕು ಅಂತ ಅಂದರೆ, ಸೂರ್ಯ ಹಾಗೆ ಭೂಮಿಯ ಮಧ್ಯ ಚಂದ್ರ ಬಂದಾಗ ಅಮಾವಾಸ್ಯೆ ಅದು ಸಂಭವಿಸುತ್ತೆ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಸ್ವಲ್ಪ ಜಾಸ್ತಿ ಬೀರೋದ್ರಿಂದ ಅಮಾವಾಸ್ಯೆ ಟೈಮಲ್ಲಿ, ಹುಣ್ಣಿಮೆ ಟೈಮಲ್ಲಿ ಏನಾಗತ್ತೆ, ಅವನ ಕಾಂತಿ, ಚಂದ್ರನ ಕಾಂತಿ ಹೆಚ್ಚಾಗತ್ತೆ ಅನ್ನೋದು. ಸ್ವಲ್ಪ ಎಂದಿಗಿಂತಲೂ ಸ್ವಲ್ಪ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾನೆ ಚಂದ್ರ. ಇದೆಲ್ಲ ಊಟ ಮಾಡಿಸುವಾಗ ಚಂದಮಾಮನನ್ನು ತೋರಿಸಿ, ಅಲ್ಲಿ ನೋಡು ಚಂದಮಾಮ ಅಂತ ಅಂದು ಮಕ್ಕಳಿಗೆ ತುತ್ತು ಕೊಡ್ತಾಯಿದ್ರು ತಾಯಿ ಎದ್ದೀರು ಅಂತ ಅಂದು. ಆದರೆ ಇತ್ತೀಚೆಗೆ ಅದು ಸ್ವಲ್ಪ ಕಮ್ಮಿಯಾಗಿದೆ. ಈಗೆಲ್ಲ ಮೊಬೈಲ್ಗಳ ಯುಗ ಆಗಿರೋದ್ರಿಂದ ಚಂದ್ರನನ್ನು ತೋರಿಸೋದಿರಲಿ, ಹೊರಗಡೆ ಬಂದು ಊಟ ಮಾಡಿಸುವವರ ಸಂಖ್ಯೆಯೇ ತುಂಬ ಕಡಿಮೆ ಆಗಿದೆ. ಹಿಂದಿನ ಕಾಲದ ಎಲ್ಲ ಒಂದು ಚಟುವಟಿಕೆಗಳು ತುಂಬಾ ಮನಸ್ಸಿಗೆ ಮುದ ಕೊಡ್ತಾ ಇತ್ತು. ಈಗ ಮೊಬೈಲ್ ಯುಗ ಆಗಿರೋದ್ರಿಂದ ಮೊಬೈಲ್ಗಳಿಗೆ ಮಾರು ಹೋಗಿದ್ದಲ್ಲದೆ ತಾವುಗಳು ತಮ್ಮ ಮಕ್ಕಳು ಸಹ ಅದಕ್ಕೆ ಅಡಾಪ್ಟ್ ಮಾಡಿಬಿಟ್ಟಿದ್ದಾರೆ. ಆದಷ್ಟು ಕಡಿಮೆ ಮೊಬೈಲ್ಗಳನ್ನು ಬಳಕೆ ಮಾಡಿ ಮಕ್ಕಳಿಗೆ ಆ ಅಭ್ಯಾಸ. ತುಂಬ ಜನ ಊಟಕ್ಕೆ ಹೋಗೋದಿಲ್ಲ. ಊಟವನ್ನು ಮಾಡಿದ್ದು ಸಹ ಮಕ್ಕಳಿಗೆ ಏನು ತಿಂದ್ವಿ ಏನು ಬಿಟ್ವಿ ಅನ್ನೋದೇ ಹೇಳಿ ಮತ್ತೆ ಮೈಗೆ ಹತ್ತೋದಿಲ್ಲ. ನಾವು ತಿಂದಂತಹ ಆರೋಗ್ಯ ಪೌಷ್ಟಿಕವಾಗಿ ನಮಗೆ ಸೇರೋದಿಲ್ಲ.
ಹಾಗಾಗಿ ಆದಷ್ಟು ನೈಸರ್ಗಿಕವಾಗಿಯೇ ಒಂದು ಎಂಟರ್ಟೈನ್ಮೆಂಟ್ಗಳನ್ನು ನಿಸರ್ಗ ನಮಗೆ ಕೊಡುತ್ತೆ. ಚಂದ್ರ, ಪ್ರಕೃತಿ, ಪ್ರಾಣಿಗಳು, ಅವುಗಳನ್ನು ಮಕ್ಕಳಿಗೆ ಹೆಚ್ಚಾಗಿ ತೋರಿಸಿ ಅವುಗಳ ಜೊತೆಗೆ ಹೆಚ್ಚು ಸಂಬಂಧವನ್ನು ಗಟ್ಟಿಗೊಳಿಸ್ಕೊಳ್ಳಿ ಮಕ್ಕಳು. ಸ್ವರ್ಗ ಸಿಗತ್ತೆ ಪೇಟಿಂತ ಗಿಡ ಮರಗಳು, ಹಕ್ಕಿಗಳು, ವಾಹನಗಳು ಆದಷ್ಟು ಕಮ್ಮಿ ಆಗಿರುತ್ತೆ. ಅಂಥದ್ರಲ್ಲಿ ಮೊಬೈಲ್ಗಳನ್ನು ಬಳಕೆ ಮಾಡಿದರೆ ಅದು ಮಕ್ಕಳ ಕಣ್ಣಿಗೆ, ಮೆದುಳಿಗೆ ಎರಡಕ್ಕೂ ಸಹ ಅದು ಒಳ್ಳೆಯದು ಖಂಡಿತ ಅಲ್ಲ. ಈಗಿನ ಆಧುನಿಕ ಯುಗದಲ್ಲಿ ಸಂಬಂಧಗಳೇ ಕಾಣುತ್ತಿಲ್ಲ. ಉತ್ತಮ ಮೊಬೈಲ್ಗಳಿಂದ ಎಲ್ಲ ದೂರ ಆಗಿ ಅವರದ್ದೇ ಆದಂತಹ ಜೀವನ, ಅವರದ್ದೇ ಆದಂತಹ ಕೆಲಸಗಳು. ಇದರಿಂದ ಎಲ್ಲರಿಗೂ ಅವರವರದ್ದೇ ಒಂದು ಲೋಕ ಸೃಷ್ಟಿಯಾಗಿರುತ್ತೆ. ಕಾಮಿಡಿ, ಹಾಸ್ಯ ಅಂದರೆ ಖುಷಿ, ಅವುಗಳೆಲ್ಲ ಎಲ್ಲೋ ಮರೆತು ಹೋಗ್ಬಿಟ್ಟಿವೆ. ಆಗಿನ ಕಾಲದಲ್ಲಿ ಬೆಳದಿಂಗಳ ಊಟನ ಮಾಡ್ತಿದ್ರಂತೆ, ಕೈ ತುತ್ತು ಕೊಡ್ತಿದ್ರಂತೆ. ಅವೆಲ್ಲ ಕೇಳೋದಕ್ಕೆ ಫಿಲ್ಮ್ಗಳಲ್ಲಿ, ವೀಡಿಯೋಗಳಲ್ಲಿ ಮಾತ್ರ ಚೆನ್ನಾಗಿರತ್ತೆ. ಈಗೆಲ್ಲ ಯಾರು ಹೊರಗೆ ಕೂತ್ಕೊಂಡು ಊಟ ಮಾಡುವವರೇ ತುಂಬಾ ಕಡಿಮೆ. ಭೂಮಿ ಹುಣ್ಣಿಮೆ ಅಂತ ಏನು ಕರಿತೀವಿ, ಆ ಟೈಮಲ್ಲಿ ಗದ್ದೆಗಳಿಗೆ ಕೂತ್ಕೊಂಡು ಮಾಡ್ಕೊಂಡು ಊಟ ಮಾಡಿ ಬರ್ತಿದ್ರಂತೆ. ಎಷ್ಟು ಕಡಿಮೆ ಆಗಿದೆ ಈಗ ಹಳ್ಳಿಗಳಲ್ಲಿ ಆ ಪದ್ಧತಿ ಅಂತ ಅಂದರೆ, ನಮ್ಮ ಮನೆಯಲ್ಲೇ ನೋಡಿ, ಹೋಗುವಂಥ ಮನಸ್ಥಿತಿ ಒಬ್ರಿಗಿದ್ರೆ ಮತ್ತೊಬ್ರಿಗಿರೋದಿಲ್ಲ. ನಮ್ಮ ಮನೆಯಿಂದನೇ ಶುರು ಮಾಡ್ತೀನಿ ನಾನು. ನಮ್ಮ ಮನೆಯಲ್ಲೇ ಇಲ್ಲ, ಏ ಮನೆಯಲ್ಲೇ ಮಾಡಿದರೆ ಆಯಿತು ಊಟನ ಅಂತಾರೆ. ರೀತಿ ಹಳ್ಳಿಗಳಲ್ಲೂ ಸಹ ಬಂದಿದೆ. ವರ್ಷಕ್ಕೆ ಒಂದು ಬಾರಿನೂ ನಾವು ನಾವು ಬೆಳೆಯುವ ಹೊಟ್ಟೆಗೆ ತಿನ್ನುವಂತಹ ಅನ್ನವನ್ನು ಅದರ.
ಅಂದರೆ ಹೋಗಲಿ, ನಾನು ಹೇಳ್ತಿದ್ದಿದ್ದು ಅಮಾವಾಸ್ಯೆ ಟೈಮಲ್ಲಿ ಹುಷಾರಾಗಿರಿ ಆದಷ್ಟು. ಮಕ್ಕಳನ್ನು ಮಾತ್ರ ಹೊರಗಡೆ ಬಿಡಿ ಯಾವ ಕಾರಣಕ್ಕೂ. ಅವರ ಮನಸ್ಸು ಅವರ ದೇಹ ಎರಡೂ ಎಳೆಯದಾಗಿರೋದ್ರಿಂದ ಅವರ ಮೇಲೆ ಸ್ವಲ್ಪ ಬೇಗನೆ ಶಕ್ತಿಗಳ ಪ್ರಭಾವ ಉಂಟಾಗತ್ತೆ. ದೇವರುಗಳ ಆರಾಧನೆಯನ್ನು ಮಾಡಿ. ಒಂದು ವಾರ ದೀಪಾವಳಿ ಹಬ್ಬ ಅಂದರೆ ಹಬ್ಬಬ್ಬ ಅಂದರೆ ಕೆಲಸ ಮಾಡೋದ್ರಲ್ಲೇ ಸಾಕಾಗತ್ತೆ. ಚೆನ್ನಾಗಿ ಹಬ್ಬ ಮಾಡಿಕೊಂಡು ಆರೋಗ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ನಾನು ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ malnad home vlogsನ್ನು ವಿಸಿಟ್ ಮಾಡಿ. ಹಾಗೆಯೇ ನನ್ನ malnad home vlogsಲ್ಲಿ ಅನೇಕ ಕಂಟೆಂಟ್ಗಳು, ವಿಡಿಯೋಗಳಾಗಿರಬಹುದು, ಲೈವ್ಗಳಾಗಿರಬಹುದು ಸಿಗ್ತವೆ. ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಷ್ಟ ಕೊಡಿ.